ಅಂಡ್ ಕಂಪ್ಯಾರಿಟಿವ್ಲಿ ಹೊಸಬ್ರಿಗೆ ಇಲ್ಲಿಂದ ಅಲ್ಲಿ ಇಲ್ಲಿಗಿಂತ ಅಲ್ಲಿ ಜಾಸ್ತಿ ಕೊಡ್ತಾರೆ, ಅದು ನಾನು ಒಪ್ಕೋತೀನಿ. ಒಂದು ಮಾತೇನೋ ಬಾಯಿಂದ ಬರೋದು ಜಸ್ಟ್ ಟೂ ಮಿನಿಟ್ಸ್ ಇಲ್ಲ ಒಂದು ಹತ್ತು ಸೆಕೆಂಡ್ ಸಾಕು, ಬಟ್ ಆ ಮಾತು ಕೊನೆವರೆಗೂ ಉಳ್ಕೊಂಡ್ಬಿಡುತ್ತೆ. ಅದಾಗದ್ ಬೇಡ ಅಂತ. So okay, ignore, forget and forgive. ಇದು ಬರೀ ನೋಡೋದಕ್ಕಷ್ಟೇ. ಬಟ್ ನೀವು ಜಾಸ್ತಿ ದಿನ ನೀವು ಉಳ್ಕೋಬೇಕು ಅಂತಂದ್ರೆ ಫಸ್ಟ್ ನೀವು ಎಲ್ಲರ ಹತ್ರ ಚೆನ್ನಾಗಿರ್ಬೇಕು. ಅವ್ರು ಏನ್ ಮಾಡ್ಬೇಕು ಅದ್ ಮಾಡಿರಲ್ಲ. ಈಗ ಆಕ್ಟಿಂಗ್ ಬರಲ್ಲ ಅನ್ಸುತ್ತೆ ಕೆಲವ್ರಿಗೆ, ಇನ್ ಕೆಲವ್ರಿಗೆ ಲಕ್ ಮ್ಯಾಟರ್ ಆಗುತ್ತೆ. ಈ ಇಂಡಸ್ಟ್ರಿಲಿ ಎಲ್ಲಾನು ಮ್ಯಾಟರ್ ಆಗುತ್ತೆ ಮ್ಯಾಮ್, ಜೊತೆಗೆ ಲಕ್ ಇರ್ಬೇಕು. ಈ ಮೂರು ಇದು ಲಕ್ ಇಲ್ಲ ಅಂದ್ರೆ ವೇಸ್ಟ್. ನಮ್ಮ ಇಂಡಸ್ಟ್ರಿಯ ಒಂದು ಏನಂತಾರೆ ಅದನ್ನ, ಒಂದು ಶಾಪ ಅಂತ ಹೇಳ್ಬೋದು ಅದನ್ನ. Because ಯಾವಾಗ ಹೆಂಗೆ ಚೇಂಜ್ ಆಗ್ತಾರೆ ಅನ್ನೋದನ್ನ ಹೇಳಕ್ಕಾಗಲ್ಲ.
ಸರ್, ಇನ್ನೊಂದು ನಮ್ಮ ಹೆಚ್ಚಿನ ನಟ ನಟಿಯರು ಕೂಡ ಇಲ್ಲಿ ಮಾಡ್ತಾರೆ, ಕರ್ನಾಟಕದಲ್ಲಿ ಮಾಡಲ್ಲ ಅಂತ. ಬಟ್ ನಾವು ಈ ಬೆಂಗಳೂರು, ಈ ಕಾಸ್ಟ್ಲಿ ದುನಿಯಾದಲ್ಲಿ ನಾವು ಸರ್ವೈವ್ ಆಗ್ಬೇಕು ಅಂತಂದ್ರೆ ನಮ್ಮ ಪೇಮೆಂಟ್ ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಬಟ್ ತುಂಬಾ ಇಂಟರ್ವ್ಯೂ ಮಾಡಿದಾಗ ತುಂಬಾ ಜನ ಹೇಳಿದ್ದು ನಮ್ಮಲ್ಲಿ ಕೊಡ್ತಾರೆ, ಬಟ್ ಏನಂದ್ರೆ ಆ, ಒಬ್ಬ ಡೈರೆಕ್ಟ್ರು ಅಥವಾ ಒಬ್ಬ ಮ್ಯಾನೇಜರ್ ನಮ್ಮ ಹತ್ರ ಮಾತಾಡುವಾಗ ಮಾತಾಡಿದ್ದೆ ಪೇಮೆಂಟ್ ಬೇರೆ, ನಮಗೆ ಅದೆಲ್ಲ ಆಗಿ ಬರುವಂತ ಪೇಮೆಂಟೇ ಬೇರೆ ಆಗಿರುತ್ತೆ. ಆಮೇಲೆ ಸೊ ಹಾಗಾಗಿ ನಮಗದು ಸಾಕಾಗ್ತಾ ಇಲ್ಲ, ನಾವೇನ್ ಮಾಡ್ತೀವಿ, ಬೇರೆ ಆಫರ್ಗಳು ಬಂದಾಗ ಹೋಗ್ತೀವಿ. ಅಲ್ಲಿ ಈ ತರದ ಯಾವುದೇ ಮಾತುಕತೆ ಇಲ್ಲದೆ ಇರುವಂತ ಯಾವುದೇ ಇಲ್ಲ, ಡೈರೆಕ್ಟ್ ಮಾತು, ಡೈರೆಕ್ಟ್ ಪೇಮೆಂಟ್. ಅಂದ್ರೆ ಇಲ್ಲಿ ತಡೆಗೋಡೆಗಳು ಮಧ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ದಿದೆ.
ಇಲ್ಲ ಇಲ್ಲ ಮೇಡಮ್, ಆ ಥರ ಒಬ್ಬರನ್ನ ಬ್ಲೇಮ್ ಮಾಡೋದು ತಪ್ಪಾಗತ್ತೆ. ನಮ್ಮಲ್ಲಿ ಆ ಥರದ್ದೆಲ್ಲ ಏನಿಲ್ಲ, ಕನ್ನಡದಲ್ಲಿ ಆ ಥರದ್ದೆಲ್ಲ ಏನಿಲ್ಲ. ನೀವೇನ್ ಮಾತಾಡ್ತೀರೋ ಅದನ್ನೇ ಕೊಡ್ತಾರೆ ಅವರು. ಮೇ ಬಿ ಅವ್ರಿಗೆ ಇಲ್ಲಿ ಅವಕಾಶ ಬರ್ದೇ ಇರ್ಬೋದು, ಡೈರೆಕ್ಟ್ ಅಲ್ಲಿ ಬಂದಿರ್ಬೋದು. ಇವಾಗ ನಾನು ಕನ್ನಡ ಬಿಟ್ಟು ಅಲ್ಲಿ ಹೋಗಿ ಮಾಡಿರೋದಕ್ಕೆ ಅವ್ರು ಕೆಲವೊಂದು ಅವ್ರ ಪರವಾಗಿ ಅವ್ರು ಹೇಳ್ಕೊಂಡಿರ್ಬೋದು. ಬಟ್ ಟು ಬಿ ಫ್ರಾಂಕ್, ಏನ್ ಮಾತಾಡ್ತಾರೋ ಅದನ್ನೇ ಕೊಡ್ತಾರೆ ಮೇಡಮ್. ನನಗೆ ಇದುವರೆಗೂ ಅದೇ ಆಗಿದೆ, ಇಲ್ಲಿ ಇಲ್ಲೇ ಆಗ್ಲಿ ಅಲ್ಲೇ ಆಗ್ಲಿ ಅದೇ ಆಗಿದೆ. ಅಂಡ್ ಕಂಪ್ಯಾರಿಟಿವ್ಲಿ ಹೊಸಬ್ರಿಗೆ ಇಲ್ಲಿಂದ ಅಲ್ಲಿ ಇಲ್ಲಿಗಿಂತ ಅಲ್ಲಿ ಜಾಸ್ತಿ ಕೊಡ್ತಾರೆ, ಅದು ನಾನು ಒಪ್ಕೋತೀನಿ. ಸೊ ಮೇ ಬಿ ಅದು ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿಗೆ ಹೋಗೋದು, ಅದ್ರಲ್ಲಿ ತಪ್ಪೇನಿಲ್ಲ. ಈಗ ಎಲ್ರಿಗೂ ಅವ್ರವ್ರದ್ದೊಂದು ಅವಶ್ಯಕತೆ ಇರುತ್ತೆ. ನನಗೆ ಇಷ್ಟು ಬಂದ್ರೆ ನಾನು ಮಾಡೋಕ್ಕಾಗಲ್ಲ, ಅಷ್ಟು ಬಂದ್ರೆ ಮಾಡ್ತೀನಿ, ನನಗೆ ಇಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ ಅನ್ನೋ ಒಂದು ಪ್ಲಾನ್ಸ್ ಇರುತ್ತೆ. ಸೊ ಅವ್ರು ಅಲ್ಲಿ ಹೋಗ್ತಾರೆ, ಹೋಗ್ಲಿ, ಅದು ತಪ್ಪಂತ ನಾನು ಹೇಳಲ್ಲ. ಹಂಗಂತ ನಮ್ಮವ್ರನ್ನ ನಾವು ಬಿಟ್ಕೊಡ್ಬಾರ್ದು, ನಮ್ಮವ್ರನ್ನ ನಾವು ಬ್ಲೇಮ್ ಮಾಡಬಾರ್ದು.
ಬೆಳೆಸಿದ್ದಿಲ್ಲ ಅಲ್ವಾ, ಬೆಳೆದಿದ್ದಿಲ್ಲೇ.
ಹಾ, ಆಬ್ವಿಯಸ್ಲಿ ಅಲ್ವಾ. ಹಾ, ಮತ್ತೆ
ಓಕೆ ಓಕೆ ಸರ್, ಇನ್ನೊಂದು ಕಟು ಸತ್ಯ ಏನಂದ್ರೆ ಆರ್ಟಿಸ್ಟ್ಗಳಿಗೆ ಮುಖದಲ್ಲಿ ಚಾರ್ಮ್ ಇರೋ ತನಕ, ನಮ್ಮ ಬ್ಯೂಟಿ ಮಾಸ್ದೇ ಇರೋ ತನಕ, ರಿಂಕಲ್ಸ್ ಬೀಳದೆ ಇರೋ ತನಕ ಆಕ್ಟಿಂಗ್ ಮಾಡ್ಬೋದು ಸರ್. ಅದಾದ್ಮೇಲೆ what next, ಏನ್ ಲೈಫ್?
ಅದಾದ್ಮೇಲೆ ನಾವು ಪ್ಲಾನ್ ಮಾಡ್ಕೋಬೇಕು ಹುಷಾರಾಗಿ. industry ಅಷ್ಟೇ, ಸಿನಿಮಾ ಆಗಲಿ ಸೀರಿಯಲ್ ಆಗಲಿ, ಅದು ನೀವೊಂದು ಪೀಕ್ ಒಂದು ಇದರಲ್ಲಿ ಇದ್ದಾಗ್ಲೇ ನನ್ನ ಫ್ಯೂಚರ್ ಏನು ಅನ್ನೋದು ನಾನು ಇವಾಗಲೇ ಯೋಚನೆ ಮಾಡಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನಾಳೆ ದಿನ ಕಷ್ಟ ಆಗಲ್ಲ. ಇಲ್ಲಾಂತಂದ್ರೆ ಆಬ್ವಿಯಸ್ಲಿ ಕಷ್ಟ ಆಗುತ್ತೆ. ಬರೀ ಇದೊಂದನ್ನೇ ನಂಬ್ಕೊಂಡಿದ್ರು ಕಷ್ಟ ಆಗುತ್ತೆ. ಸೊ ಅದು ಅಕಾರ್ಡಿಂಗ್ಲಿ ಪ್ಲಾನ್ ಮಾಡ್ಕೋಬೇಕು ಯಾರಾದರೂ. ಅವ್ರ ಇಂಟ್ರೆಸ್ಟ್ ಏನು, ಅವ್ರು ಏನು ಮಾಡ್ಬೋದು, ಇದಲ್ಲದೆ ಇನ್ನೇನು ಮಾಡ್ಬೋದು, ಅವರಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಅವ್ರು ಫಸ್ಟ್ ಗುರುತಿಸ್ಕೊಂಡು ಅದನ್ನ ಶುರು ಮಾಡ್ಕೊಂಡ್ರೆ.
ನಾನು ಆಗ್ಲೇ ಹೇಳ್ದಂಗೆ ನಂಬರ್ ಆಫ್ ಚಾನಲ್ಸ್ ಜಾಸ್ತಿ ಆಗಿದೆ, ನಂಬರ್ ಆಫ್ ಆರ್ಟಿಸ್ಟ್ ಜಾಸ್ತಿ ಆಗಿರೋದ್ರಿಂದ ಯಾರಿಗೊತ್ತು ಈ ಧಾರಾವಾಹಿ ಇರುತ್ತೆ, ನೆಕ್ಸ್ಟ್ ಧಾರಾವಾಹಿಲಿ ಹೊಸ ಪಾತ್ರಗಳು, ಹೊಸ ಮುಖಗಳು, ಬೇರೆ ತರದ ಕತೆಗಳು ಇರುತ್ತೆ. ಹಾಗಾಗಿ ಒಂದಷ್ಟು ಹೇಳ್ಕೊಂಡಿದ್ದು ಇದೆ, ಇಲ್ಲ ನಮ್ಗೆ ಅವಕಾಶಗಳು ತುಂಬಾ ಕಡಿಮೆ. ಬಟ್ ಒಬ್ಬ ಒಂದು ಧಾರಾವಾಹಿ ಅಂತ ಬಂದಾಗ ಅಲ್ಲಿ ಮ್ಯಾಟರ್ ಆಗೋದೇನಂದ್ರೆ, ಇಲ್ಲ ನಾವು ಸ್ವಲ್ಪ ಚೆನ್ನಾಗಿರೋರ್ಗೆ ಕೊಡ್ಬೇಕು, ಇನ್ನ ಏಜ್ ಇರುತ್ತೆ ಅವ್ರನ್ನ ಅಮ್ಮ ಪಾತ್ರ, ಅದೊಂದು ಸ್ವಲ್ಪ ಬೇ ಬೇಜಾರಿನ ವಿಷಯ. ಅಂದ್ರೆ ಇಷ್ಟು ಚೆನ್ನಾಗಿರ್ತಾರೆ, ಅವ್ರನ್ನ ಅಮ್ಮ ಮಾಡ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು ಧಾರಾವಾಹಿಯಲ್ಲಿ.
ನಮ್ಮ ಇಂಡಸ್ಟ್ರಿಯ ಒಂದು ಏನಂತಾರೆ ಅದನ್ನ ಒಂದು ಶಾಪ ಅಂತ ಹೇಳ್ಬೋದು ಅದನ್ನ. Because ಯಾವಾಗ ಹೆಂಗೆ ಚೇಂಜ್ ಆಗ್ತಾರೆ ಅನ್ನೋದನ್ನ ಹೇಳಕ್ಕಾಗಲ್ಲ. ಮೇ ಬಿ ಅವ್ರಿಗೆ ಯಂಗ್ ಮಾಮ್ ಬೇಕೋ ಬೇಕಾಗಿರುತ್ತೆ ಅಂತ ಅನ್ಸುತ್ತೆ, ಅದಕ್ಕೆ ಇನ್ನೂ ಹೀರೋಯಿನ್ ಆಗಿ ಮಾಡೋ ಅವಕಾಶ ಇರೋಂಥವ್ರನ್ನೇ ಮಾಮ್ ಆಗಿ ಮಾಡ್ಬಿಡ್ತಾರೆ. And coming to the senior artist ಅವ್ರದೆಲ್ಲ ನೀವು ಹೇಳಿದ್ರಲ್ವಾ, ಸೊ ಅದು ಆಕ್ಚುಲಿ ಹೌದು. ಹಳೆ ಆರ್ಟಿಸ್ಟ್ ತುಂಬಾ ಜನ ಇರ್ತಾರೆ, ಅವ್ರಿಗೂ ಒಂದು ಪಾತ್ರಕ್ಕೆ ಅವಕಾಶ ಕೊಡ್ಬೇಕು. ಈಗ ಹೊಸಬ್ರಿಗೂ ಅವಕಾಶ ಕೊಡ್ಲಿ. ಈಗ ಸುಮಾರು ಜನ ಇದನ್ನೇ ಒಂದು ಕನ್ಸಾಗಿ ಇಟ್ಕೊಂಡು ಬರ್ತಾ ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಈಕ್ವಲಿ ಈಗ ಒಬ್ಬೊಬ್ರು ಮೂರ್ ಮೂರು ಎರಡೆರಡು ಪ್ರಾಜೆಕ್ಟ್ ಮಾಡೋರು ಇದ್ದಾರೆ, ಒಬ್ರೇ ಮೂರ್ ಮೂರು ಚಾನಲ್ ಅಲ್ಲಿ ಇರೋರು ಇದ್ದಾರೆ. ಅದ್ರ ಬದಲು ಅದನ್ನ ಬೇರೆಯವ್ರಿಗೆ ಕೊಟ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ.
ಸಿನಿಮಾ ಲೈಫ್ ಹೇಗಿದೆ, ನಿಮ್ ನಿಮ್ಮ ಒಂದು ಕೊಡುಗೆ ಸಿನಿಮಾದಲ್ಲಿ?
ಸಿನಿಮಾ ಏನಿಲ್ಲ ಮ್ಯಾಮ್, ಒಂದು ನಾಲ್ಕೈದು ಸಿನಿಮಾ ಮಾಡಿದೀನಿ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿದೀನಿ. ಪೈಲ್ವಾನಲ್ಲಿ, ಸೀತಾರಾಮ ಕಲ್ಯಾಣಲ್ಲಿ, ಜೇಮ್ಸ್ ಅಲ್ಲಿ. ನಾನು ಹೆಚ್ಚು ಸಿನಿಮಾ ಕಡೆ ತಲೆ ಕೆಡಿಸ್ಕೊಂಡಿಲ್ಲ, because cinema ನನಗಲ್ಲ ಅಂತ ನನಗನ್ಸ್ತು. Because ಸಿನಿಮಾಗೆ ಬರಬೇಕು ಅಂತಂದ್ರೆ ನೀವು ಡೇ ಒನ್ ಅಂದ್ರೆ ನಿಮ್ ಕಾಲೇಜ್ ಟೈಮಿಂದ ಇರ್ಬೋದು, ಅಲ್ಲಿಂದಾನೇ ನೀವು ನಾನು ಹೀರೋ ಆಗ್ಬೇಕು, ಸಿನಿಮಾ ಮಾಡ್ಬೇಕು. ಇವಾಗ ಯಶ್ ಅವ್ರು ಹೆಂಗ್ ಮಾಡಿದ್ರು, ಅವರು ಅವಾಗ್ಲಿಂದನೂ ಅವ್ರಿಗೆ ಒಂದೇ ಗೋಲ್ ಇತ್ತು, ಸೊ ಅವ್ರು ಸಕ್ಸೀಡ್ ಆದ್ರು. ನೀವು ಅಚಾನಕ್ ಆಗಿ ಬಂದು ಸಿನಿಮಾಲಿ ಆಮೇಲೆ ನಿಮ್ almost when you are twenty five, ಮನೆ ಜವಾಬ್ದಾರಿ ನಿಮ್ಮ ಮೇಲಿದೆ, ಇದೆಲ್ಲ ಇದೆ ಅಂತಂದಾಗ ಸಿನಿಮಾ ನಿಮ್ಗೆ ಮಿನಿಮಮ್ ಟೆನ್ ಇಯರ್ಸ್ ಬೇಕು ಮೇಡಮ್ ಒಂದು ಒಳ್ಳೆ ರೆಕಗ್ನಿಷನ್ ಕೊಡೋದಕ್ಕೆ. Because ನೀವು ಯಾರನ್ನಾದ್ರೂ ನೋಡ್ಕೊಂಬನ್ನಿ, ಟೆನ್ ಇಯರ್ಸ್ ಅವ್ರು ಕಷ್ಟಪಟ್ಟೆ ಆಮೇಲೆ ಅವ್ರಿಗೆ ಆ ಒಂದು ರೆಕಗ್ನಿಷನ್ ಬಂದಿರುತ್ತೆ ಸಿನಿಮಾಲಿ. ಸೊ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಸೊ ನಾನು ಜಾಸ್ತಿ ಅದ್ರ ಕಡೆ ತಲೆನೂ ಕೆಡ್ಸ್ಕೊಂಡಿಲ್ಲ. ಓಕೆ, ಇದು ಮಾಡಿದ್ರೆ ನನ್ಗೆ ದುಡ್ಡು ಬರುತ್ತೆ, ನನ್ನ ಕಮಿಟ್ಮೆಂಟ್ಗಾಗುತ್ತೆ, ನನ್ನ ಫ್ಯೂಚರ್ಗಾಗುತ್ತೆ ಅಷ್ಟೇ ನಾನು ಯೋಚನೆ ಮಾಡಿದ್ದು ಅಷ್ಟೇ.
ಸರ್, ಬೆಂಗಳೂರಲ್ಲಿ ಸೈಕಲ್ ಹೊಡೆದಿದ್ದ ದಿನಗಳಿದೆಯಾ?
ಬೆಂಗಳೂರಲ್ಲಿ ಅಂದ್ರೆ ಹೊಡೆದಿದ್ದೀನಿ madam, project rejections, photo shoot ಆದ್ಮೇಲೆ, ಪ್ರೋಮೋ ಶೂಟ್ಸ್ ಆದ್ಮೇಲೆ.
ಓಕೆ,
ಆಕ್ಚುಲಿ ನಾನು ಇಂಡಸ್ಟ್ರಿಗೆ ಬರೋ ಕಾರಣನೇ ಅದು ಹಠ. ಅಂದ್ರೆ ನಾನು ಬ ಬರಲ್ಲ ಅಂತ ಹೇಳ್ದವನ್ನ ಫೋರ್ಸ್ಫುಲ್ಲಿ ಕರ್ಕೊಂಡು ಬಂದ್ರು, ಫೋರ್ಸ್ ಫೋರ್ಸ್ಫುಲ್ಲಿ ಕರ್ಕೊಂಡ್ಬಂದು ಅರ್ಧದಲ್ಲೇ ಕೈ ಬಿಟ್ರು. ಒಂದು ಪ್ರಾಜೆಕ್ಟ್ ಹೋಯ್ತು, ಇನ್ನೊಂದು ಪ್ರಾಜೆಕ್ಟ್ ಬಂದ್ರು, ಫೋಟೋ ಶೂಟ್ ಮಾಡಿದ್ರು, ಪ್ರೋಮೋ ಶೂಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಅದು ಫೈನಲ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡಿ ಬೇರೆ ಹೀರೋನ ಹಾಕೊಂಡ್ರು. ಸೊ ಆ ಎರಡು ರಿಜೆಕ್ಷನ್ನು ನನಗೆ ಹಠ ತರಿಸ್ತು. ಸೊ ಆಗಿದ್ದಾಗಲಿ ನಾನು ಇಲ್ಲೇ ಹೆಸರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಆಮೇಲೆ ಕಂಪ್ಲೀಟಾಗಿ ಅಲ್ದಿದ್ದೀನಿ ನಾನು. ಗಾಂಧಿನಗರಕ್ಕೆಲ್ಲ ಫೋಟೋ ಎಲ್ಲ ಇಟ್ಕೊಂಡು ಅಲ್ದಿದ್ದೀನಿ, ಅದೆಲ್ಲ ಏನು ಯೂಸ್ ಆಗಿಲ್ಲ ಆ್ಯಕ್ಚುಲಿ. ಆಮೇಲೆ ಒನ್ಸ್ ರಂಗೇಗೌಡ ಸ್ಟಾರ್ಟ್ ಆದಮೇಲೆ ನಾನು ಯಾವತ್ತೂ ತಿರುಗಿ ನೋಡಿಲ್ಲ.
ಅವ್ರು ಇದಾರ ಸರಿನಾ ರಿಜೆಕ್ಟ್ ಮಾಡಿದವರು? ನಿಮ್ಮನ್ನ ನೋಡ್ ನೋಡ್ತಿದಾರಾ?
ಇದಾರೆ ಇದಾರೆ ಅವ್ರಿಲ್ಲ ಅನ್ಸುತ್ತೆ ಇಂಡಸ್ಟ್ರಿಲಿ. ಇಲ್ಲ, ನೋಡಿದಾರೆ ನೋಡಿದಾರೆ ನೋಡಿದಾರೆ.
ನಿಮ್ ಬೆಳವಣಿಗೆ ನೋಡ್ಬೇಕು. ಯಾಕೆ ಸೈಕಲ್ ಹೊಡೆದ್ರಿ ಅಂತ ಅಂದ್ರೆ, ನಾವು ಏನೋ ಒಂದು ಕಾಂಟೆಂಟ್ ಏನೋ ಮಾಡ್ಕೊಳಕ್ ಹೋದಾಗ ಮಾತಾಡ್ತಾರೆ, ಮೇಡಮ್ ಎಲ್ಲಾದ್ರೂ ಆಪರ್ಚುನಿಟಿ ಇದ್ರೆ ಧಾರಾವಾಹಿಲಿ ಎಲ್ಲಾದ್ರೂ ಇದ್ರೆ ಹೇಳಿ ಮೇಡಮ್, ನಾವು ಈ ತರ ತುಂಬಾ ಜನ.
ನನಗೂ ಸುಮಾರು ಜನ ಮಾಡ್ತಾರೆ ಇನ್ಸ್ಟಾಗ್ರಾಮ್ಸಲ್ಲಿ ಮೆಸೇಜಸ್ಸು ಎಲ್ಲ. ಬಟ್ ಅದೇ ಕೆಲವೊಬ್ರು ಏನಾಗುತ್ತೆ, ಕೆಲವೊಬ್ಬರಿಗೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಆ ಇಂಟ್ರೆಸ್ಟ್ಗೆ ಅವ್ರು ಏನ್ ಮಾಡ್ಬೇಕು ಅದು ಮಾಡಿರಲ್ಲ. ಈಗ ಆಕ್ಟಿಂಗ್ ಬರಲ್ಲ ಅನ್ಸುತ್ತೆ ಕೆಲವ್ರಿಗೆ, ಇನ್ ಕೆಲವ್ರಿಗೆ ಲಕ್ ಮ್ಯಾಟರ್ ಆಗುತ್ತೆ. ಈ ಇಂಡಸ್ಟ್ರಿಲಿ ಎಲ್ಲಾನು ಮ್ಯಾಟರ್ ಆಗುತ್ತೆ ಮ್ಯಾಮ್. ಆಕ್ಟಿಂಗ್ ಬರಬೇಕು, ಚೆನ್ನಾಗಿರ್ಬೇಕು, ಡ್ಯಾನ್ಸ್ ಬರಬೇಕು, ಜೊತೆಗೆ ಲಕ್ಕು ಇರಬೇಕು. ಈ ಮೂರು ಇದ್ದು ಲಕ್ ಇಲ್ಲ ಅಂದ್ರೆ ವೇಸ್ಟ್, ಲಕ್ ಇದ್ದು ಇದೆರಡು ಬಂದಿಲ್ಲ ಅಂದ್ರೆ ವೇಸ್ಟ್. ಸೊ ಎಲ್ಲ ಇರಬೇಕು.
ಸರ್, ನೀವು ಹೆಂಗೆ ಮುಂಗೋಪಿನ ಅಥವಾ ಇಲ್ಲ ಆ ಸಿಚುವೇಶನ್ಗೆ ಎಷ್ಟು ಕಾಮಾಗಿ ಹ್ಯಾಂಡಲ್ ಮಾಡಬೇಕು?
ಈಗ ನಾನು ಕಾಮೆ ಮೇಡಮ್. ಮುಂಚೆ ಆದ್ರೆ ಕಾಲೇಜ್ ಟೈಮ್ಸ್ ಅಲ್ಲಿ ಆದ್ರೆ ನಾನು ರೆಬಲ್, ಅಂದ್ರೆ ಏನಾದ್ರೂ ಗಲಾಟೆ ಆದ್ರೆ ಫಸ್ಟ್ ಏಟ್ ನಂದೇ ಬೀಳ್ತಿತ್ತು.
ಆ ಥರ ರೆಬಲ್ ಒಂದು ಟೈಮಲ್ಲಿ. ಕೆಲವೊಂದು ಸಿಚುವೇಶನ್ಸ್, ಸಂದರ್ಭಗಳು ನನ್ನನ್ನ ಚೇಂಜ್ ಮಾಡ್ತು. ನಾನು ಯಾವಾಗಿಂದ ಮಾತಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಮಾತಾಡ್ತಾ ಇದ್ದೀನಿ.
ಕೋಪ ಬರಲ್ಲ ಸರ್ ಇವಾಗ?
ತೀರಾ ಕಮ್ಮಿ ಮಾಡಿ.
ಯಾವ ಸಿಚುವೇಶನ್ ಸರ್ ನಿಮ್ಮನ್ನ ಅಷ್ಟು ಕೂಲ್ ಮಾಡಿದ್ದು? ಅಂದ್ರೆ ಆ ಪೇಷನ್ಸ್ನ ಕಲಿಬೇಕು ಅಂತ ಅನ್ಸಿದ್ದು, ಬೇಡ ಇಷ್ಟು ಏನು ಅಗ್ರೆಸಿವ್ ಆಗಿದ್ರೆ ಆಗಲ್ಲ ಅನ್ಸಿದ್ದು?
ಆ ಅದು ಒಂದ್ಸಲ ಫ್ರೆಂಡ್ ಜೊತೆ ಎಲ್ಲೋ ಹೋಗಿದ್ದಾಗ ಒಂದು ಫೈಟ್ ಜರುಗುತ್ತೆ. ಅವ್ರ ಐದು ಜನ, ನಾನೊಬ್ಬನೇ. ಸೊ ಆ ಸಿಚುವೇಶನ್ ನನಗೆ ತುಂಬ, ಅಂದರೆ ಒಂದು ಮಾಲಲ್ಲಿ ಸಿನ್ ಸಿನಿಮಾ ಸ್ಟೈಲಲ್ಲೇ ಫೈಟ್ ಆಗಿರುತ್ತೆ. ಇಡೀ ಮಾಲ್ ಸುತ್ತಾಡ್ಕೊಂಡು ಅವ್ರ ಐದು ಜನ, ನಾನೊಬ್ಬ. ಸೊ ಆ ಒಂದು ಸಿಚುಯೇಷನ್ ಅವತ್ತು ನನಗೆ ಇಲ್ಲ ಬೇಡ, ಓಕೆ ನಾನು ಒಬ್ಬನೇ ಇದ್ದಿದ್ರೆ ಓಕೆ, ನನ್ನ ಜೊತೆ ನನ್ನ ಫ್ರೆಂಡ್ಸ್ ಇದ್ರು, ಸೊ ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಆ ಸಿಚುಯೇಷನ್ನ ನನ್ನ ಮೇಲೆ ಈ ಥರ ಆದಾಗ ನನ್ನಿಂದ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಇದೇ ಥರ ಫ್ಯಾಮಿಲಿ ಇದ್ದಾಗ ಓಕೆ, ಇವಾಗ ಫ್ರೆಂಡ್ಸ್ ಜೊತೆ ಇದ್ದಾಗ ಆಯಿತು, ನೆಕ್ಸ್ಟ್ ಫ್ಯಾಮಿಲಿ ಜೊತೆ ಇದ್ದಾಗ ಈ ಥರದ್ದು ಏನಾದರೂ ಆದಾಗ ಅವರೇ ಅವ್ರು ಹೆಂಗಿರುತ್ತೆ ಅನ್ನೋದೆಲ್ಲ ಯೋಚನೆ ಮಾಡಿ ಅವತ್ತಿಂದ ಕಮ್ಮಿ ಮಾಡ್ಕೊಂಡು ಬಂದು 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 ಇವಾಗ ಸೈಲೆಂಟ್ ಆಗ್ಬಿಟ್ಟು.
ಸರ್, ಹೀರೋ ಅಂತ ಬಂದಾಗ ಇವಾಗಿನ ಹೆಚ್ಚು ಜನರು ಒತ್ತು ಕೊಡೋದು ಇವನಿಗೆ ಬೈಸೆಪ್ ಇರ್ಬೇಕು, ಕರಾಟೆ ಕಲಿಬೇಕು, ಸ್ವಿಮ್ಮಿಂಗ್ ಮಾಡಿರ್ಬೇಕು, ಒಂದಷ್ಟು ಅವನಿಗೆ ಫೈಟ್ ಮಾಡುವಂಥದ್ದು, ಅದು ಬರ್ಬೇಕು ಇದು ಬರ್ಬೇಕು ಅಂತ ಹೇಳಿ. ಬೀಂಗ ಒಂದು ಹೀರೋ, ಹೀರೋನ ಬೇಡ ಸರ್, ಬೀಂಗ ಒಂದು ಆರ್ಟಿಸ್ಟ್ ಯಾವೆಲ್ಲ ಕೆಪಾಬಿಲಿಟೀಸ್ ಫಸ್ಟ್ ಅವನಲ್ಲಿ ಇರಬೇಕು?
ಟೈಮಿಗೆ ಕರೆಕ್ಟಾಗಿ ಹೋಗ್ಬೇಕು ಮೇಡಮ್. ಡಿಸಿಪ್ಲಿನ್ ತುಂಬ ಮುಖ್ಯ. ಈಗ ಶೂಟಿಂಗ್ ಟೈಮ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆಮೇಲೆ ನಾಲ್ಕು ಜನ ಜೊತೆ ನಡ್ಕೊಳ್ಳೋದಾಗಿರ್ಬೋದು, ಅದು ತುಂಬ ಇಂಪಾರ್ಟೆಂಟ್. ನಾ ನಾನು ಫಸ್ಟ್ ಒತ್ತು ಕೊಡೋದು ಅದಕ್ಕೇನೆ. ಓಕೆ, ನೆಕ್ಸ್ಟು ಬೈಸಿಪ್ಸು ಇದೆಲ್ಲ ವರ್ಕೌಟ್ ಮಾಡಿದ್ರೆ ಬರುತ್ತೆ, ಆದರೆ ಡಿಸಿಪ್ಲಿನ್ ಅನ್ನೋದು ನೀವೇನೋ ಮಾಡಿದ್ರೆ ಬರಲ್ಲ, ಅದು ನಿಮ್ಮಲ್ಲಿ ನೀವು ಅಳವಡಿಸ್ಕೋಬೇಕು. ಸೊ ಅದರಿಂದ ನೀವು ಜನಕ್ಕೆ ಫಸ್ಟ್ ಹತ್ರ ಆಗ ಆಗ್ತೀರ. ಆಮೇಲೆ ಇದೆಲ್ಲ ಇದು ಬರೀ ನೋಡೋದಕ್ಕಷ್ಟೇ, ಬಟ್ ನೀವು ಜಾಸ್ತಿ ದಿನ ನೀವು ಉಳ್ಕೋಬೇಕು ಅಂತಂದ್ರೆ ಫಸ್ಟ್ ನೀವು ಎಲ್ಲರ ಹತ್ರ ಚೆನ್ನಾಗಿರ್ಬೇಕು.
ಅಲ್ಲಿ ಕೆಲಸ ಮಾಡ್ತಿದ್ದೀರಾ industry, ಅದು ಹೇಗಿದೆ? ನೀವು
ತುಂಬಾ ಚೆನ್ನಾಗಿದೆ, ಒಳ್ಳೆ ಟೀಮ್ ಒಳ್ಳೆ ಟೀಮ್ ಸಿಕ್ಕಿದೆ. ಕಥೆ ಹೇಳಿದ್ನಲ್ಲ, ಸೀರಿಯಲ್ ಅಲ್ಲಿ ಹೀರೋಗಳಿಗೆ ಅಂಥದ್ದೇನಿಲ್ಲ.
ನಿಮ್ಮ ಪಾತ್ರ
ನಂದು ಪಾತ್ರ ಅಂತೂ ಅವನು ಯಾವಾಗ ಹೆಂಗಿರ್ತಾನೆ ಅಂತ ಗೊತ್ತಿಲ್ಲ, ಯಾವಾಗ ಹೆಂಡತಿ ಪರ ಇರ್ತಾನೆ, ಹೆಂಡತಿ ಆಪೋಸಿಟ್ ಇರ್ತಾನೆ, ಯಾವಾಗ ಹೆಂಡತಿ ಜೊತೆ ಇರ್ತಾನೆ, ಯಾವಾಗ ಹೆಂಡತಿನ ಬಿಟ್ಟು ದೂರ ಇರ್ತಾನೆ ಅನ್ನೋದು ಗೊತ್ತಿಲ್ಲ. ಸೊ ನಾನು ಅದನ್ನ ತಲೆಗೆಡ್ಸ್ಕೊಳಕ್ ಹೋಗಲ್ಲ ಹೆಚ್ಚಿಗೆ. ನೀವೇನು ಏನ್ ಬರ್ದು ಕಳ್ಸಿರೋ ನಾನು ಆ್ಯಕ್ಟ್ ಮಾಡ್ತೀನಿ, ಅದಕ್ಕೆ ನನ್ಗೆ ನೀವು ದುಡ್ಡು ಕೊಡ್ತಿದ್ದೀನ ನಾನು ಮಾಡ್ತೀನಿ ಅಷ್ಟೇ ಅಷ್ಟೇ. ಲೈಫ್ನ ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು ಮೇಡಮ್. ಸುಮ್ಮನೆ ಏ ನನ್ನ ಕ್ಯಾರೆಕ್ಟರ್ ನೀವು ಹೈಲೈಟ್ ಮಾಡ್ತಿಲ್ಲ, ಬರೀ ಹೀರೋಯಿನ್ ಹೈಲೈಟ್ ಮಾಡ್ತಿದ್ದೀರಾ, ಈ ಥರ ಎಲ್ಲ ಆಲೋಚನೆ ಬಂದಾಗ ಪ್ರಾಜೆಕ್ಟು ಹಾಳಾಗುತ್ತೆ ಒಂದಿನ. ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಜಗಳ ಶುರು ಆಗುತ್ತೆ, ಪ್ರಾಜೆಕ್ಟು ಹಾಳಾಗ್ಬಿಡುತ್ತೆ. ಅನ್ನೋದೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ.
ಕಮಿಂಗ್ ಟು ನಿಮ್ಮ ಏನಂತಾರೆ ನಿಮ್ಮ ಕೊಡುಗೆ, ನಿಮ್ಮ ಮಗಳು
ಯಾ ತರಲೆ, ಸಿಕ್ಕಾಪಟ್ಟೆ ತರಲೆ ಅವಳು. ಆ್ಯಂಡ್ ನಾನಂದ್ರೆ ಆ್ಯಕ್ಚುಲಿ ತುಂಬ ಇಷ್ಟ, ಬಟ್ ಈ ನಡುವೆ ಅವಳು ನನ್ನ ತುಂಬ ಮಿಸ್ ಮಾಡ್ಕೋತಿದ್ದಾಳೆ ಅಂತ ಅನ್ಸುತ್ತೆ. ನಾನು ತುಂಬ ಟೈಮ್ ಕೊಡೋಕೆ ಆಗ್ತಿಲ್ಲ ಅಂತ. ಅದಕ್ಕೆ ಅವ್ರ ಅಮ್ಮನೇ ಜಾಸ್ತಿ, ಏನಿದ್ರು ಅವರಮ್ಮ.
ಹೆದ್ರೋದು ಯಾರಿಗೆ ಸರ್?
ಹೆದರದ ಅವರಮ್ಮಂಗೆನೆ. ಆ್ಯಕ್ಚುಲಿ ಟು ಬಿ ಫ್ರಾಂಕ್ ಯಾರಿಗೂ ಹೆದರಲ್ಲ ಅದು.
ಯಾರಿಗೂ ಎದುರಲ್ಲ, ರೌಡಿ ಅದು.
ಮಾಸ್ಟರ್ ಪೀಸ್.
ಹಾ ಅಯ್ಯೋ ಅವಳ ಬಟ್ ಅಂಡ್ ಅವಳ ಹತ್ರ ಜೋರ್ ಮಾಡಿದ್ರೆ ಕೆಲಸ ಆಗಲ್ಲ. ಪ್ರೀತಿಯಿಂದ ಕೇಳಿದ್ರೆ ಏನಾದ್ರು ಮಾಡ್ತಾಳೆ. ನೀನ್ ಜೋರ್ ಮಾಡಿದ್ರೆ ಅವಳ ತಲೆನೂ ಕೆಡ್ಸ್ಕೊಳಲ್ಲ. ಅವಳು ಎಸ್ಪೆಷಲಿ ಅವಳು ಹುಟ್ಟಾಗಿದ್ದ ಅಂತೂ ನಮ್ ನಮ್ಮಿಬ್ರಿಗೆ ಆ ಪ್ರೆಷರ್ ಅನ್ನೋದು ತುಂಬಾ ಕಮ್ಮಿ ಆಯ್ತು. Because ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಆಮೇಲೆ ಅವಳು ನಗದನ್ನ ನೋಡೋದಾಗಿರ್ಬೋದು, ಅವಳು ಬೆಳಿತಿರೋದನ್ನ ನೋಡೋದಾಗಿರ್ಬೋದು, ಅವಳ ಆಟ ಪಾಠ ಇದೆಲ್ಲ ನೋಡ್ತಿದ್ರೆ ನಮ್ಗೆ ಯಾವ್ದು ನೆನ್ಪು ಬರಲ್ಲ ಮೇಡಮ್. ಏನಿದೆ ಇದು, ನೀನು ಇವತ್ತೆಲ್ಲ ನಾಳೆ ಕ್ಲಿಯರ್ ಆಗುತ್ತೆ, ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತ.
ಸರ್, ಇದು ಅಡಿಗೆ ವಿಚಾರ, ಮನೆ ಕೆಲಸ ಹೆಂಗ್ ಶೇರ್ ಮಾಡ್ಕೊಂತೀರಾ ಇಬ್ರು, ಅಥವಾ ಇಲ್ಲ ಅವರೇ ಮಾಡ್ತಾರಾ?
ಅಡುಗೆ ವಿಚಾರ, ಮನೆ ಕೆಲಸ ಎಲ್ಲ ಅವರೇ ಮಾಡಲ್ಲ. ಅಟ್ಲೀಸ್ಟ್ ಅವ್ರು ಯಾವ್ದು ಮಾಡಲ್ಲ ಅವರು. ನಮ್ಮ ಅತ್ತೆ ಮಾಡ್ತಾರೆ. ಮನೆ ಮನೆ ಕೆಲಸ ಮಾಡಕ್ಕೆ ಕೆಲ್ಸದವ್ರು ಬರ್ತಾರೆ. ಅದು ಬಿಟ್ಟು ಮಗು ಜವಾಬ್ದಾರಿ ಎಲ್ಲ ಅವಳು ನೋಡ್ಕೋತಾಳೆ. Because ಮಗು ಅವಳನ್ನ ಬಿಟ್ಟು ಯಾರ ಹತ್ರನೂ ಜಾಸ್ತಿ ಹೋಗಲ್ಲ. ಅವಳಿದ್ರೆ ಅವಳೇ ಬೇಕು. ನಿನ್ನ ನಾನ್ ಕರೆದ್ರು ಮುಂಚೆ ಎಲ್ಲ ಬರ್ತಿದ್ಲು, ನಾನೇ ಸ್ನಾನ ಮಾಡಿಸೋದು. ಅಂಡ್ ನಾನು ಇವರೆಲ್ಲ ಇಲ್ಲದೆ ಇದ್ದಾಗ ಇವಳು ಶೂಟಿಂಗ್ ಹೋದಾಗ ಮನೇಲಿ ಯಾರು ಇಲ್ಲ ಅಂತಂದ್ರೆ ದಿನಪೂರ್ತಿ ನಾನೇ ತಿನ್ಸೋದು, ಅವಳಿಗೆ ಮಾಡ್ಕೊಡೋದು, ಸ್ನಾನ ಮಾಡ್ಸೋದು ಎಲ್ಲ ನಾನೇ, ಆಟ ಆಡ್ಸೋದು ಎಲ್ಲ. ಬಟ್ ಅವಳು ಇದ್ರೆ ಮಾತ್ರ ಅವಳೇ ಬೇಕು. ನಾನು ಬ್ರಷ್ ಮಾಡಿಸ್ತೀನಿ ಬಾ, ಇಲ್ಲ ನಂಗೆ ಅಮ್ಮ ಮಾಡಿಸ್ಬೇಕು. ನಾನು ಸ್ನಾನ ಮಾಡಿಸ್ತೀನಿ ಬಾ, ಇಲ್ಲ ನಂಗೆ ಅಮ್ಮನೇ ಮಾಡಿಸ್ಬೇಕು. ಎಲ್ಲದಕ್ಕೂ ಅವಳೇ ಬೇಕು.
Sir, how peaceful family sir ನಿಮ್ದು?
ತುಂಬಾ ಪೀಸ್ಫುಲ್ ಮ್ಯಾಮ್. ನಾವು ಬೇರೆ ಟೆನ್ಷನ್ನೇ ಬೇಡ ಅನ್ಕೊಂಡಿದೀವಿ ನಾವು. ಅಂದ್ರೆ ಹೊರಗಡೆದು ಸಮಸ್ಯೆಗಳೇ ನಮ್ಗೆ ಬೇಡ, ಹೊರಗಡೆದೇ ಬೇಡ, ನಮ್ಮ ಫ್ಯಾಮಿಲಿಲೇ ಏನಾದ್ರು ಸಮಸ್ಯೆ ಆದ್ರೆ ಆ ಸಮಸ್ಯೆನೂ ನಮ್ಗೆ ಬೇಡಪ್ಪ ಅನ್ನೋ ಥರ ಇರ್ತೀವಿ ನಾವು. ಆ ರಿಲೇಟಿವ್ಸ್ ಆಗಿರ್ಬೋದು, ಅಂದ್ರೆ ಬೇಡ, ಥಿಂಗ್ಸ್ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ ಅಂತ ಅಷ್ಟೇ. ಈಗ ಏನೋ ಒಂದು ಸಮಸ್ಯೆ ಆದಾಗ ಒಂದು ಮಾತಾಡೋದು ಟೂ ಮಿನಿಟ್ಸ್ ಮೇಡಮ್, ಒಂದು ಮಾತು ಏನೋ ಬಾಯಿಂದ ಬರೋದು ಜಸ್ಟ್ ಟೂ ಮಿನಿಟ್ಸ್ ಇಲ್ಲ, ಒಂದು ಹತ್ತು ಸೆಕೆಂಡ್ ಸಾಕು. ಬಟ್ ಆ ಮಾತು ಕೊನೆವರೆಗೂ ಉಳ್ಕೊಂಡ್ಬಿಡುತ್ತೆ. ಅದಾಗೋದು ಬೇಡ ಅಂತ. It's okay, ignore, forget and forgive.
Sir, ಜೊತೆಗಿರೋದ್ರೆ ಚೂರಿ ಹಾಕೋದು ಜಾಸ್ತಿ ಇವಾಗಿನ ಸಮಾಜದಲ್ಲಿ. ನಿಮಗೆ ಆ ನಿಮ್ಮ ಜೊತೆಗಿರೋ ನಿಮ್ಗೆ ಅವಕಾಶಗಳು ಬರ್ತಾ ಇದೆ ಅಥವಾ ಇವರನ್ನ ಅಪ್ರೋಚ್ ಮಾಡೋಣ, raghu ಅವ್ರನ್ನ ಹಾಕೊಳ್ಳೋಣ ಅಂದಾಗ ಬೇಡ raghu ಅವ್ರು ಬೇಡ ಬೇರೆಯವ್ರಿಗೆ ಕೊಡೋಣ, ಈ ಥರದ್ದು ಆಗಿದ್ಯಾ ಇನ್ಸಿಡೆಂಟ್ಸ್ಗಳು ಲೈಫಲ್ಲಿ?
ಆ ಥರದ್ದು ನನಗೆ ಗೊತ್ತಾಗಿಲ್ಲ ಮೇಡಮ್, ನನ್ವರೆಗೂ ಬಂದಿಲ್ಲ ಅದು. ಇರ್ಬೋದು, ನನ್ನ ಹಿಂದೆ ನಡೆದಿರ್ಬೋದು. ಬಟ್ ನಾನು ಯಾವತ್ತೂ ಒಂದೇ ನಂಬ್ತೀನಿ, ನನ್ಗೆ ಏನು ನನ್ನ ಹಣೆಯಲ್ಲಿ ಏನು ಬರೆದಿದೆ ಅದು ನನಗೆ ಬರುತ್ತೆ, ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತೀನಿ. ಆ್ಯಂಡ್ ನಾನು ಕೆಲವೊಂದು ಪರ್ಟಿಕ್ಯುಲರ್ ಆಗಿರ್ತೀನಿ. ಈಗ ಯಾವುದೋ ಒಂದು ಪಾತ್ರ ಕೊಟ್ಬಿಟ್ಟು ನೀವು ಮಾಡು ಅಂತಂದರೆ ನಾನು ಮಾಡಲ್ಲ ಮೇಡಮ್. ಈಗ saketh ಅನ್ನೋ ಒಂದು ಪಾತ್ರ ಮಾಡಿದೆ, ಅದು ಅನಿಕೇತ್ ಅನ್ನೋ ಅನಿಕೇತ್ ಮೀರಾ ಅದರಲ್ಲಿ ಫಸ್ಟ್ ಮೈನ್ ಲೀಡ್ ಅವರಿಬ್ರು. saketh ಅನ್ನೋದು he's a head of the family. And ಅವನ ಪಾತ್ರ ಏನು ಅದೆಲ್ಲ ನಾನೊಂದು ವಾರ ನಾನು ಯೋಚನೆ ಮಾಡಿ ಆಮೇಲೆ ನಾನು ಡಿಸೈಡ್ ಮಾಡಿದೆ ಆ ಪಾತ್ರ ಮಾಡ್ಬೇಕಾ ಬೇಡವಾ. ಸೊ ಅದು ಮಾಡಿದ್ದಕ್ಕೆ ನನಗೆ ರಿಗ್ರೆಟ್ ಇಲ್ಲ. ತುಂಬ ಒಂದು ಒಳ್ಳೆ ಹೆಸರು ಬಂತು, ಒಳ್ಳೆ ವೆಯ್ಟೇಜ್ ಇರುವಂಥ ಕ್ಯಾರೆಕ್ಟರ್ ಅದು. ಸೊ ನಾನು ಅದನ್ನು ಯೋಚನೆ ಮಾಡ್ತೀನಿ, ಆ ಥರ ಪಾತ್ರಗಳು ಬಂದರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಮಾಡೋಕ್ಕೆ ಹೋಗಲ್ಲ.
ಇನ್ನು ಮೀರಾ ಬಗ್ಗೆ ಏನು ಹೇಳ್ತೀರಾ ಸರ್?
ತಂಗಿ ಅವಳು, ನಿಜವಾಗ್ಲೂ ತಂಗಿನೇ ಅವಳು ನನಗೆ.
ಪಾಪ ಅವಳು ಇವಾಗ ಸಿನಿಮಾ ಎಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಬೆಳೀತಿದ್ದಾಳೆ, ತುಂಬಾ ಖುಷಿ ಆಗುತ್ತೆ. ಎಲ್ಲಿಲ್ಲ ಅಂದ್ರೂ ರಾಖಿ ಹಬ್ಬಕ್ಕೆ ಮಾತ್ರ ನಮ್ಮ ಮನೇಲಿ ಇರ್ತಾಳೆ ಅವಳು. ಯಾ ಈ ಇಡೀ ವರ್ಷ ನಮ್ಮ ಮನೆಗೆ ಬಂದಿಲ್ಲ, ನನ್ನ ಮೀಟ್ ಮಾಡಿಲ್ಲ, ನನಗೊಂದು ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ ಅಂತಂದ್ರು ರಾಖಿ ಹಬ್ಬದ ದಿನ ಹಂಡ್ರೆಡ್ ಪರ್ಸೆಂಟ್ ಬರ್ತಾಳೆ. ಸಾಕು, ಅಷ್ಟು ಪ್ರೀತಿ ಸಾಕು. ಆ್ಯಂಡ್ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು ತುಂಬ, because ಈ ನಾನು ಇಂಡಸ್ಟ್ರಿಯಲ್ಲೇ ಇದ್ಕೊಂಡು ನಾನು ಅವಳು ಬಂದಿಲ್ಲ, ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪಾಗುತ್ತೆ. Because ಇಲ್ಲಿ ಕೆಲಸ ಹೇಗೆ ನಡೀತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ರಾತ್ರೋ ರಾತ್ರಿ ಶೂಟು, ಆ ಪ್ರೆಷರು, ಟೈಮ್ ಸಿಕ್ಕಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣಪ್ಪ ಅಂತ ಅನ್ನಿಸ್ತಿರುತ್ತೆ. ಸೊ ನಾವು ಏನೇ ಟೆಕ್ಸ್ಟ್ ಮಾಡಲಿ, ಕಾಲ್ ಮಾಡಲಿ, ಬಿಡಲಿ, ನಮ್ಮ ಮನೇಲಿ ಫಂಕ್ಷನ್ ಇದ್ದಾಗ ಅವ್ರು ಬರ್ತಾರೆ, ಅವ್ರ ಮನೇಲಿ ಫಂಕ್ಷನ್ ಇದ್ದಾಗ ನಾವು ಹೋಗ್ತೀವಿ. ಆ್ಯಂಡ್ ರಾಖಿ ಹಬ್ಬಕ್ಕಂತೂ ಮಿಸ್ ಮಾಡ್ದೆ ಅವಳು ಇಲ್ಲಿರ್ತಾಳೆ.
ಸರ್, ಹೆಣ್ ಹೆಣ್ಮಕ್ಳಿಗೆ ಈ industry ಒಂದು ಸ್ವಲ್ಪ ಎತ್ತರಕ್ಕೆ ಬರೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಇಲ್ಲಿ ಸರ್ವೈವ್ ಆಗೋದು.
ಹೆಣ್ಮಕ್ಳಿಗೆ ಕಷ್ಟ ಅಂತ ಏನಿಲ್ಲ ಮೇಡಮ್. ಅಂದ್ರೆ ಸೀರಿಯಲ್ ಸಿನಿಮಾಲಿ ಸ್ವಲ್ಪ ಕಷ್ಟ ಆಗ್ಬೋದು, ಸೀರಿಯಲ್ ಎಲ್ಲ ಹಂಗೇನಿಲ್ಲ ಈಗ.
ಸರ್, ಇನ್ನು ಕಮಿಂಗ್ ಟು ನೆಕ್ಸ್ಟ್ ನಿಮ್ಮ ಪ್ರಾಜೆಕ್ಟ್ಸ್ಗಳಿಗೆ ಬರೋದಾದ್ರೆ ಯಾವ ಥರದ ಕನಸಿದೆ ಸರ್? ಯಾವ ಥರದ ಪಾತ್ರ ಮಾಡೋದಕ್ಕೆ ನಿರೀಕ್ಷೆ ಇದೆ ನಿಮಗೆ?
ನಾನು ಹೇಳಿದ್ದೀನಲ್ಲ ಮೇಡಮ್, ನನಗೆ ಆ ಥರದ ಕನಸೇ ಇಲ್ಲ ಮೇಡಮ್.
ಈಗಲೂ ಸರ್?
ಸೀರಿಯಲಲ್ಲಿ ನೀವು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಮೇಡಮ್ ಹೇಳಿ? ಒಬ್ಬ ಹೀರೋ ರಿಚ್, ಹೀರೋಯಿನ್ ಪುವರ್, ಮದುವೆ ಆಗ್ತಾರೆ, ಅವ್ರ ಮಧ್ಯೆ ಸಮಸ್ಯೆ, ಮನೇಲಿ ಅಮ್ಮಂಗೆ ಇಷ್ಟ ಆಗಲ್ಲ, ಇಲ್ಲ ಅತ್ತೆಗೆ ಇಷ್ಟ ಆಗಲ್ಲ, ಇಲ್ಲ ಚಿಕ್ಕಮ್ಮಂಗೆ ಇಷ್ಟ ಆಗಲ್ಲ, ಏನೋ ಒಂದಿರುತ್ತೆ. ಇಷ್ಟು ಬಿಟ್ರೆ ಸೀರಿಯಲ್ ಅಲ್ಲಿ ಇನ್ನೇನಿರುತ್ತೆ ಮೇಡಮ್? ಹಂಗ ನೋಡಕ್ ಹೋದ್ರೆ nammaneyuvarani ಸೂಪರ್ ಕತೆ ಮೇಡಮ್. ಅದು ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅನ್ನೋದನ್ನು ನಿಜವಾಗ್ಲೂ ತೋರಿಸಿದಾರೆ ಅದರಲ್ಲಿ. ಕೆಲ ಪ್ರತಿ ಒಂದು ಪಾತ್ರಕ್ಕೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಬಟ್ ಎಷ್ಟೋ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂತಾರೆ, ಹೀರೋ, ಹೀರೋಯಿನ್, ಇನ್ನೊಂದು ವಿಲನ್, ಈ ಮೂರೇ ಜನ ಅವ್ರನ್ನೇ ಹೈಲೈಟ್ ಮಾಡ್ತಾರೆ. ಬಟ್ ನಮ್ಮನೆಯವರಾಣಿಲಿ ಯಾವತ್ತೂ ಹಂಗಾಗಿಲ್ಲ. ಒಬ್ಬ ಕೆಲಸ ಮಾಡೋ ಸುಂದರಣ್ಣ ಅಂತ ಒಂದು ಕ್ಯಾರೆಕ್ಟರ್ ಇತ್ತು, ಅವ್ರನ್ನೂ ಹೈಲೈಟ್ ಮಾಡಿದ್ದಾರೆ. ಅವನಿಗೂ ಒಂದು ವ್ಯಾಲ್ಯೂ ಇದೆ, ಅವನಿಗೊಂದಿದೆ, ಅವನಿಂದ ಕಲಿಯೋರಿದ್ದಾರೆ. ಸೊ ನನ್ ಬೆಸ್ಟ್ ಪ್ರಾಜೆಕ್ಟ್ ಅದು ನನಗೆ.
Okay sir, thank you very much ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ನೀವು ಅನ್ಕೊಂಡಂತೆ ಪೀಸ್ಫುಲ್ ಲೈಫ್ ನಿಮ್ದಾಗ್ಲಿ ಆ್ಯಂಡ್ ಅದೇ ಥರದ ಪಾತ್ರ ನಿಮಗೆ ಸಿಗ್ಲಿ, ಆದಷ್ಟು ನಮ್ಮ ಕರ್ನಾಟಕದಲ್ಲೇ ನಿಮಗೆ ಹೆಚ್ಚಾಗಿ ಪಾತ್ರ ಸಿಗ್ಲಿ.
ಶೋರ್, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಕಾ ಅಂದ್ರೆ ಡೇಟ್ಸ್ ಮ್ಯಾಚ್ ಆದ್ರೆ ಪ್ರಾಬಬ್ಲಿ ನಾನು ಇಲ್ಲೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಂದ್ ಕಡೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.